ದೇವಿಕೆರೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಡೆಂಗ್ಯೂ ಜ್ವರ ನಿಯಂತ್ರಣ ಕುರಿತು ಕಾರ್ಯಾಗಾರ ನಡೆಯಿತು. ಕಾರ್ಯಾಗಾರದ ಉದ್ಘಾಟನೆಯನ್ನು ಅಧ್ಯಕ್ಷರಾದ ರಣದಮ್ಮ ಚಂದ್ರಪ್ಪ ನೆರವೇರಿಸಿದರು. ಡೆಂಗ್ಯೂ ಜ್ವರ ನಿಯಂತ್ರಣ ಕುರಿತು ಕಾರ್ಯಾಗಾರದಲ್ಲಿ ಆರೋಗ್ಯ ನಿರೀಕ್ಷಕರಾದ ಮಲ್ಲೇಶ್, ದೇವಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆಸಿ ಸುನೀತಾ ಅವರು ಮಾಹಿತಿ ನೀಡಿದರು. ಕಾರ್ಯಾಗಾರದಲ್ಲಿ ಡಾಕ್ಟರ್ ಶಿವಮೂರ್ತಿ, ಸದಸ್ಯರಾದ ಗುರುಸ್ವಾಮಿ, ಕಾರ್ಯದರ್ಶಿ ಸಂಪತ್ ಕುಮಾರ್, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಡೆಂಗ್ಯೂ ಜ್ವರ ನಿಯಂತ್ರಿಸುವ ಬಗ್ಗೆ ನೀಡಿರುವ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಗುಂಪುಗಳ ಹೆಣ್ಮಕ್ಳಿಗೆ ಮತ್ತು ಪಂಚಾಯಿತಿ ಪ್ರತಿನಿಧಿಗಳಿಗೆ, ಚುನಾಯಿತ ಸದಸ್ಯರುಗಳಿಗೆ ಮತ್ತು ನೀರುಗಂಟೆಯವರಿಗೆ, ಸ್ವೀಪರ್ಗಳಿಗೆ ಇವತ್ತಿನ ಡೆಂಗು ವಿರೋಧಿ ಮಾಸಾಚರಣೆ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ರಣದಮ್ಮ ಅವರು ಈ ಅಧ್ಯಕ್ಷತೆ ವಹಿಸಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ PDO Sumita madam ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೆಂಬರ್ ಆಗ್ತಂತ ಗುರುಸಮ್ಮಣ್ಣವರು ಇದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂಪತ್.
SDA.
ಈ ಪಂಚಾಯಿತಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂಪತ್ ಕುಮಾರ್ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಹಾಗೂ ಬಿಳಿಚೋಡು ವೈದ್ಯಾಧಿಕಾರಿಗಳಂತ ಶಿವಮೂರ್ತಿ, ಡಾಕ್ಟರ್ MB Shivamurthy ಅವರು ಇದ್ದಾರೆ ಮತ್ತು ಆರೋಗ್ಯ ಸಿಬ್ಬಂದಿಗಳು ಇದ್ದಾರೆ ಇಲ್ಲೆಲ್ಲ. ಮತ್ತು ನೆರೆದಿರ್ತಕ್ಕಂಥ ಗ್ರಾಮದ ಎಲ್ಲ ಸದಸ್ಯರಿಗೂ ಸ್ವಾಗತ ಬಯಸ್ತಾ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ನಾನು ರಣದಮ್ಮ ಅವರಿಗೆ ಕೇಳ್ಕೊಂತ ಇದ್ದೀನಿ. ಎಲ್ಲರೂ ಕೈ ಜೋಡಿಸೋಣ. ಫೋಟೋ ಕ್ಲಾಪ್ ಸರ್, ಬರ್ರಿ ಸರ್.
ಸರ್ ಬನ್ನಿ, ಡಾಕ್ಟರ್ ಕರೀರಿ.
ಬಾ, ಆ ಕಡೆ ಬರೋಣ. ಉದ್ಘಾಟನೆ ನಡೆಸಿಕೊಟ್ಟಂಥ ಅಧ್ಯಕ್ಷರಿಗೂ ಮತ್ತು ಸಿಬ್ಬಂದಿಯವರಿಗೂ ತುಂಬ ಹೃದಯ ಸ್ವಾಗತ. ಡೆಂಗು ವಿರೋಧಿ ಮಾಸಾಚರಣೆ ಅಂತಂದ್ರೆ ನೋಡ್ರಿ, ಈಗ ಮಳೆಗಾಲ ಇದೆಯಲ್ಲ, ಡೆಂಗ್ಯೂ ಜ್ವರ ಸಾಮಾನ್ಯವಾಗಿ ಮಳೆ ಬರೋದ್ರಿಂದ ಡೆಂಗ್ಯೂ ಜ್ವರ ಸಾಮಾನ್ಯವಾಗಿ ಹರಡ್ತಾ ಇರ್ತತೆ. ಇದು ಎಲ್ಲ ವರ್ಷನೂ ಈ ವಿಂಟರ್ ಸೀಸನ್ ಅಲ್ಲಿ ಎಲ್ಲ ವರ್ಷನೂ ಡೆಂಗ್ಯೂ ಜ್ವರ ಬರ್ತಾನೆ ಇರ್ತತೆ.
ಡೆಂಗ್ಯೂ ಜ್ವರದ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಸಲ ಸರ್ಕಾರ ಬಹಳ ಎಚ್ಚರಿಕೆ ವಹಿಸುತ್ತೆ. ಬಹಳ ಎಚ್ಚರಿಕೆ ವಹಿಸುತ್ತೆ ಅಂತಂದ್ರೆ ನಮಗೂ ಜವಾಬ್ದಾರಿನೂ ಬಹಳ ಐತೆ. ನೋಡಿ, ಇಲ್ಲಿ ಕೆಲವೊಂದು ಪಾಲಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಡೆಂಗ್ಯೂ ಜ್ವರದ ಬಗ್ಗೆ, ಸೊಳ್ಳೆಗಳ ಉತ್ಪತ್ತಿ ತಾಣಗಳ ಬಗ್ಗೆ ಸ್ವಲ್ಪ ಇಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳಿದಾವೆ. ಅವನ್ನ ನಿಮಗೆ ಬ್ರೀಫಾಗಿ ಹೇಳ್ಬಿಡ್ತೀನಿ. ಎಲ್ಲ ನೀರಿನ ಸಂಗ್ರಹಗಳನ್ನು ಮುಚ್ಚಿಡಿ ಮತ್ತು ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ನಿಮ್ಮ ಮನೆಯಲ್ಲಿ ನೀರನ್ನ ಏನು ಶೇಖರಣೆ ಮಾಡ್ಕೊಂತೀರಾ, ಯಾವುದೇ ತರಹ ಡ್ರಮ್ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ತೊಟ್ಟೆ ಆಗಿರ್ಬೋದು, ಯಾವುದೇ ತರಹದ ಶೇಖರಣೆ ಮಾಡ್ತಕ್ಕಂಥ ಪರಿಕರಗಳು ಅಂತ ಕರಿತೀವಿ, ಅವನ್ನ ನೀರಿನ ಸಂಗ್ರಹಗಳನ್ನು ಮುಚ್ಚಿಡಿ. ನೀವು ನೀರು ಬಳಸ್ರಿ, ಸಮಸ್ಯೆ ಇಲ್ಲ. ಆ ನೀರಿನ ಏನು ಉಪಯೋಗಿಸ್ತಿರಲ್ಲ ಅದ್ರ ಮೇಲೆ ಮುಚ್ಚಿಬಿಡ್ರಿ. ಮುಚ್ಚಿದ್ರೆ ಅದ್ರಾಗೆ ಹುಳ ಆಗಕ್ಕೆ ಚಾನ್ಸ್ ಇಲ್ಲ. ಯಾವ ಕಾರಣಕ್ಕೂ ತೆರೆದಿಡಬಾರ್ದು. ನೀರನ್ನು ಉಪಯೋಗಿಸಂಥ ಪರಿಕರಗಳು ಯಾವುದೇ ಆಗಿರಲಿ ಅದನ್ನು ಓಪನ್ ಆಗಿ ಇಡಬಾರ್ದು, ಮುಚ್ಚಿಡಬೇಕು. ಇದು ಒಂದು ಮೊದಲನೇ ಅಂಶ. ಮತ್ತು ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಡ್ರಮ್ ಆಗಿರಲಿ, ತೊಟ್ಟೆ ಆಗಿರಲಿ, ಯಾವುದೇ ಆಗಿರಲಿ ಬಳಸ್ತಕ್ಕಂಥದ್ದನ್ನ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸ್ಬೇಕು. ಸ್ವಚ್ಛಗೊಳಿಸಿ ಮತ್ತೆ ಒಣಗಿಸಿ ಮತ್ತೆ ನೀರು ಹಾಕ್ಸ್ಕೊಂಡು ರೆಗ್ಯುಲರ್ ಆಗಿ ಉಪಯೋಗಿಸಿ. ಬಟ್ ಮುಚ್ಚಿಡೋದು ಮಾತ್ರ ಮರಿಬೇಡ್ರಿ. ಇದು ಮನೆಯವರಿಗೆ, ಹೆಣ್ಮಕ್ಳಿಗೆ ಮೊದಲನೇದಾಗಿ ಗೊತ್ತಾಗ್ಬೇಕಂತ ಮೊದಲನೇ ಅಂಶ. ನಂತರ ಸೊಳ್ಳೆಗಳು ಮನೆಯೊಳಗೆ ಕಿಟಕಿನ ಭದ್ರವಾಗಿ ಹಾಕೋಣದಾಗಿರ್ಲಿ, ಆ ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಅದಾದ ನಂತರ ದೇಹ ಮುಚ್ಚುವಂತಹ ಬಟ್ಟೆ ಧರಿಸಿ. ಇದು ಬೆಳಿಗ್ಗೆ ಹೊತ್ತು ಕಡಿತತೆ, ರಾತ್ರಿ ಹೊತ್ತು ಬೇರೆ ಸೊಳ್ಳೆಗಳು ಕಡಿತವೆ. ಆದಷ್ಟು ಮನೆಗೆ ಸಣ್ಣ ಮಕ್ಕಳು ಇರ್ತಾರೆ, ವಯಸ್ಸೋದರು ಇರ್ತಾರೆ. ಎಷ್ಟು ನಮ್ಮ ಕಡೆದಿಂತ್ರ ಹುಷಾರಿದ್ದ ಇರಕ್ಕಾಗುತ್ತೆ ಅಷ್ಟು ಹುಷಾರಿದ್ದ ದೇಹ ಮುಚ್ಚುವಂತಹ ಬಟ್ಟೆಗಳನ್ನ, ಸ್ವೆಟರ್ಗಳನ್ನ, ಮೈ ತುಂಬ ಇರ್ತಕ್ಕಂಥ ಶರ್ಟ್ಗಳನ್ನ, ಟೀ ಶರ್ಟ್ಗಳನ್ನ, ನೈಟ್ ಪ್ಯಾಂಟ್ಗಳನ್ನ, ದೇಹ ಮುಚ್ಚುವಂಥ ಬಟ್ಟೆಗಳನ್ನ ಹಾಕೊಂಡು ಮಲ್ಕೊಂಡ್ರೆ ಭಾಳ ಉಪಯೋಗ. ಸೊಳ್ಳೆ ಕಡಿಯೋದ್ರಿಂದ ಅವಾಯ್ಡ್ ಮಾಡ್ಕೊಂಡಂಗೆ ಆಗುತ್ತೆ. ಮನೆಯಲ್ಲಿ ಏರ್ ಕೂಲರ್ ಇರ್ತತೆ, ಬಿಸಿಲು ಕಾಲದಲ್ಲಿ ಏರ್ ಕೂಲರ್ ಬಳಸ್ತೀರ. ಮತ್ತೆ ಎಲ್ಲರ ಮನೆಗಳಿಗೂ ರೆಫ್ರಿಜಿರೇಟರ್, ಫ್ರಿಡ್ಜು ಇರ್ತತೆ, ಅಲಂಕಾರಿಕ ಹೂ ಕುಂಡ ಇವು ಇರ್ತವೆ. ಗಿಡಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಈ ಫ್ರಿಡ್ಜ್ ಒಳಗಡೆ ಹಿಂದ್ಗಡೆ ಒಂದು ಗ್ಯಾಸ್ ಎವಾಪರೇಟ್ ಆಗಿ ನೀರು ನಿಲ್ತೈತೆ, ಒಂದು ಸಣ್ಣ ಟಬ್ ಇರ್ತದೆ ನೋಡ್ರಿ, ಅಲ್ಲೂ ನೀರು ನಿಲ್ತತೆ, ಅದರಲ್ಲೂ ಈ ಹುಳ ಆಗುತ್ತೆ. ಆ ನೀರು ನಿಲ್ಲದನ್ನ ಸರಿ ಮಾಡ್ಕೊಳ್ರಿ, ಒರೆಸ್ಕೊಳ್ರಿ ಬಟ್ಟೆ. ಹೌದ್ರ? ಏರ್ ಕೂಲರ್ ಒಳಗೆ ನೀರು ಹಾಕ್ತಿವಲ್ಲ, ವಾರಕ್ಕೊಂದ್ಸಲಿ ಆ ನೀರನ್ನ ತೆಗೆದು ಚೇಂಜ್ ಮಾಡ್ರಿ. ವಾರಕ್ಕೊಂದ್ಸಲಿ ಹಂಗೆ ಬಿಟ್ರೆ ಅದರಲ್ಲೂ ಹುಳ ಆಗೋ ಚಾನ್ಸಸ್ ಇರ್ತತೆ. ಮತ್ತೆ ಈ ಹೂವಿನ ಕುಂಡ್ಲುಗಳು, ನೀವು ನೀರು ಹಾಕಿದ ತಕ್ಷಣ ಇದರಲ್ಲಿ ಇಂಕಂತತೆ, ಕೆಲವೊಂದು ಇಂಕಂಡ್ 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 ನೀರು ಹಂಗೆ ನಿಂತಿರ್ತತೆ. 7 ದಿನ ನೀರು ನಿಂತ್ರೆ ಅದರಲ್ಲೂ ಹುಳ ಆಗುತ್ತೆ. ಹಂಗಾಗಿ ಅದನ್ನು ಸಮೇತನು ನೀರು ನಿಲ್ದಂಗೆ ನೋಡ್ಕೊಳ್ರಿ ಅಂತ ಹೇಳಿದ್ದಾರೆ. ಇಷ್ಟು ಕಾಮನ್ ಆಗಿ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅಂಶಗಳನ್ನ ಇವನ್ನ ನಿಮ್ಮನೆ ಒಳಗಡೆ ನೀವು ಆದಷ್ಟು ಪಾಲನೆ ಮಾಡಿ. ಇದೊಂದು ಫೋಟೋ ತೆಗೆದ್ರ ಇದು ಇದು.
ನೋಡ್ರಿ, ಸೊಳ್ಳೆ ಕಚ್ಚಿಸ್ಕೊಳ್ಳೋದ್ರಿಂದ ಏನೆಲ್ಲ ನಾವು ಮುಂಜಾಗ್ರತೆ ವಹಿಸ್ಬೇಕು. ಹಗಲು ಮತ್ತು ರಾತ್ರಿ ವೇಳೆಯಲ್ಲಿ ತಪ್ಪದೆ ಎಲ್ಲರೂ ಸೊಳ್ಳೆ ಪರದೆ ಬಳಸಿ. ನಿಮ್ಮ ಮನೆಯಲ್ಲಿದ್ರೆ ಸೊಳ್ಳೆ ಪರದೆಗಳನ್ನ ಮುಖ್ಯವಾಗಿ ಬಳಸಿ. ಮಕ್ಕಳಿಗಾಗ್ಲಿ ಯಜಮಾನರಿಗಾಗ್ಲಿ ನಿಮ್ಮ ಕೋಣೆಗಳಲ್ಲಿ, ಮಲ್ಕೊಳ ಕೋಣೆಗಳಲ್ಲಿ ಸೊಳ್ಳೆ ಪರದೆಗಳನ್ನ ಬಳಸಬೇಕು ಒಂದನೇದು. ಅದಾದ ನಂತರ ಸೊಳ್ಳೆ ಪರದೆ ಇಲ್ಲ ಅಂತ ಇಟ್ಕೊಳ್ರಿ. ಈ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥದ್ದು ಬೇವಿನ ಸೊಪ್ಪು ಅಂತ ಎಲ್ಲರಿಗೂ ಸಾಮಾನ್ಯವಾಗಿ ಸಿಗ್ತತೆ, ಎಲ್ಲ ಹಳ್ಳಿಗಳಿಗೂ ಸಿಗ್ತತೆ, ಎಲ್ಲ ಹತ್ರನೂ ಸಿಗ್ತತೆ. ಸಂಜೆ ಹೊತ್ತು ಬೇವಿನ ಸೊಪ್ಪಿನ ಹೊಗೆ ಹಾಕೊಳ್ರಿ. ಆಟೋಮೆಟಿಕ್ ಆಗಿ ಆ ಬೇವಿನ ಸೊಪ್ಪಿನ ಹೊಗೆ ಮನೆ ಒಳಗೆ 3ರಿಂದ 4 ನಿಮಿಷ ಹೊಗೆ ಇತ್ತು ಅಂತಂದ್ರೆ ಸೊಳ್ಳೆ ಆಟೋಮೆಟಿಕ್ ಆಗಿ ಹೊರಗೆ ಹೋಗ್ತತೆ. ಇಲ್ಲ ಅದು ಇದು ಜಾಸ್ತಿ ಆಗಿ ಆ ಸೊಳ್ಳೆ ಸತ್ತು ಹೋಗೋ ಚಾನ್ಸಸ್ಗಳನ್ನು ಜಾಸ್ತಿ ಇರ್ತತೆ. ಇದು ನಾವೆಲ್ಲರೂ ಕಾಮನ್ ಆಗಿ ಮಾಡ್ಕೊಳ್ಲಿಕ್ಕೆ ಇರ್ತಕ್ಕಂಥ ಅವಶ್ಯಕತೆ ಇದು, ಹೌದ್ರಾ? ಇನ್ನು ಸೊಳ್ಳೆ ಕಾಯಿಲ್ಗಳು ಅಥವಾ ಗುಡ್ ನೈಟ್ ಮಷಿನ್ಗಳು ಅವನ್ನ ಇವಾಗ ಇದ್ದಂಥವ್ರು ಅವನ್ನೆಲ್ಲ ಉಪಯೋಗಿಸ್ಕೊಂತಾರೆ. ಏನೂ ನನ್ನ ಹತ್ರ ಇಲ್ಲ ಅಂತಂದ್ರೆ, ಸೊಳ್ಳೆ ಪರ್ದಿ ತಗೊಳಕ್ಕೂ ಆಗಲ್ಲ ಅಂತಂದ್ರೆ ಬೇವಿನ ಸೊಪ್ಪಿನ ಹೊಗೆ ಹಾಕೊಳ್ಲಿಕ್ಕೆ ಏನು ಕೊರತೆ ಇರೋದಿಲ್ಲ ಯಾರಿಗೂ. ಬೆಂಕಿನೂ ಕೊರತೆ ಇರಲ್ಲ, ಬೇವಿನ ಸೊಪ್ಪು ಸಿಗಲ್ಲ, ಅದನ್ನ ಹಾಕೊಳಕ್ಕೂ ಆಗೋದಲ್ಲ ಅಂತಂದ್ರೆ ಅವರಂಥ ಸೋಂಬೇರಿಗಳು ಏನು ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಸೊಳ್ಳೆ ಓಡಿಸ್ಕೊಳೋದಕ್ಕೆ ಇದು ನಮಗೆ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಪರಿಹಾರ ಇದು. ಈ ಸಣ್ಣದನ್ನು ಮಾಡ್ಕೊಳಕ್ಕಾಗಲ್ಲ ಅಂತಂದ್ರೆ ಅವರು ಭಾಳ ನೆಗ್ಲಿಜೆನ್ಸಿ ಅಂತ ಅರ್ಥ. ಏನಾದ್ರೂ ಹಾಕೊಂಡು ಹೋಗ್ಲಿ ಬಿಡು ನೋಡೋಣ ಅನ್ನೋ ರೀತಿ ಅವ್ರ ಮೈಂಡ್ ಸೆಟ್ ಸೆಟ್ ಆಗಿರ್ತದೆ. ಅದೊಂದು ಮಾಡ್ಕೊಳೋದು. ಮತ್ತೆ ಲಾರ್ವಾ ನಾಶಕ ಟೆಮಿಫಾಸ್ ಬಳಸಿ ಸೊಳ್ಳೆ ಮರಿಗಳನ್ನು ನಾಶಪಡಿಸಿ, ಕುಡಿಯುವ ನೀರನ್ನು ಹೊರತುಪಡಿಸಿ. ಯಾರಾದರೂ ಇವಾಗ ಇವರು ನಮ್ಮ ಆಶಾ ಕಾರ್ಯಕರ್ತರ ಮನೆಗೆ ಬರ್ತಾರೆ, ಹುಳ ಆಗಿತ್ತಂತಂದ್ರೆ ಅದಕ್ಕೊಂದು ಲಿಕ್ವಿಡ್ ಬರ್ತತೆ ಟೆಮಿಫಾಸ್ ಅಂತ ಹೇಳ್ಬಿಟ್ಟು, ಅದನ್ನ ಹಾಕ್ತಾರೆ. ಅದನ್ನ ಹಾಕಿದ್ರೆ ಅದನ್ನ ಬೇರೆ ಯಾವುದಕ್ಕೂ ಕೈ ಕಾಲು ತೊಳೆಯಕ್ಕೆ ಅಷ್ಟೇನೆ ಉಪಯೋಗಿಸ್ಕೊಳ್ರಿ, ಮುಖ ತೊಳಿಬೇಡ್ರಿ. ಮತ್ತೆ ಹೊರಗಡೆ ನೀರು ಹಾಕ್ಲಿಕ್ಕೆ ಉಪಯೋಗಿಸ್ಕೊಳ್ರಿ. ಬಟ್ಟೆ ಬಟ್ಟೆ ತೊಳೆಯೋಕ್ಕೂ ಉಪಯೋಗಿಸ್ಕೋಬೋದು, ವಾಸನೆ ಆಗುತ್ತೆ, ಬಟ್ಟೆ ತೊಳ್ಕೊಬೇಡ್ರಿ. ಹೊರಗಡೆ ಎಲ್ಲದಕ್ಕೂ ಯೂಸ್ ಮಾಡ್ರಿ, ಟಾಯ್ಲೆಟಿಗೆ ಎಲ್ಲದಕ್ಕೂ ಅದು ಹಾಕಿದ್ರೆ. ಮತ್ತೆ ಲಾರ್ವಾರಿ ಗಪ್ಪಿ ಮೀನುಗಳನ್ನು ಕೆರೆ, ಕುಂಟೆ, ಬಾವಿ, ಹಳ್ಳ, ತೊಟ್ಟಿ, ಕೃಷಿ ಹೊಂಡಗಳಲ್ಲಿ ಬಿಡುವ ಮೂಲಕ ನೈಸರ್ಗಿಕವಾಗಿ ಸೊಳ್ಳೆ ನಿಯಂತ್ರಿಸಿ. ಈಗ ಚರಂಡಿ ಇದು ನಿಂತ ನೀರಿನಲ್ಲಿ ಬೆಳೀತಕ್ಕಂಥ ಸೊಳ್ಳೆ ಇದು. ಇವಾಗ ನಲ್ಲಿ ನೀರಲ್ಲಿ ನಿಂತತ್ತಪ್ಪ 7 ದಿನ, ಅಲ್ಲೂ ಸೊಳ್ಳೆ ಮೊಟ್ಟೆ ಇರ್ತತೆ. ಈ ಸೊಳ್ಳೆ ಹುಡ್ಕೊಳೋದು ಹೆಂಗ್ ಗೊತ್ತಾ, ಬಾಲ್ದುಳ ಆಗುತ್ತೆ ನೋಡಿ, ಸಣ್ಣ ಬಾಲ್ದುಳ ಆಗುತ್ತಲ್ಲ, ಅದೇ ಲಾರ್ವಾ ಆಗಿ ಪೀಫಾ ಆಗಿ ಅಡಲ್ಟ್ ಆಗಿ ಆ ಸೊಳ್ಳೆ ಆಗ್ತದೆ. ಅಂತ ಹತ್ರ ಈ ಗಪ್ಪಿ ಮೀನುಗಳನ್ನೆಲ್ಲ ಬಿಡ್ತಾರೆ, ಸಣ್ಣ ಮೀನುಗಳನ್ನ. ನಿಮ್ಮ ಮನೆ ಹತ್ರಕ್ಕೆ ಯಾರನ್ನ ಬಿಡಕ್ ಬಂದ್ರೆ ಅವನ್ ಬಿಡಿಸ್ಕೊಳ್ರಿ ಸೊಳ್ಳೆಗಳು ಇದ್ರೆ. ನಂತರ ಘನತ್ಯಾಜ್ಯಗಳಲ್ಲಿ ನೀರು ಶೇಖರಣೆ ಆಗದಂತೆ ಎಚ್ಚರ ವಹಿಸಿ ಈಡಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶಪಡಿಸಿ. ಘನತ್ಯಾಜ್ಯ ಅಂತಂದ್ರೆ ನಿಮ್ಮ ಮನೆ ಹತ್ರ ಎಳ್ನೀರಿನ ಚಿಪ್ಪು, ಎಳ್ನೀರು ಕುಡಿರ್ತೀರ, ಕಟ್ ಮಾಡಿರ್ತೀರ, ಅದನ್ನ ವೇಸ್ಟ್ ಅಂತೇಳಿ ಮನೆ ಪಕ್ಕದಲ್ಲಿ ಬಿಸಾಕಿರ್ತೀರ. ಟೀ ಕುಡಿತಿರ್ತೀರ, ಬಿಸಾಕಿರ್ತೀರ. ಈ ಒಳಕಲ್ ನೋಡಿ ಇವಾಗ ಆದಷ್ಟು ಯೂಸ್ ಮಾಡೋದಿಲ್ಲ, ಅದನ್ನು ಬಾರ್ಲಾಕ್ಬಾರ್ದು ಅಂತೇಳಿ ಮನೆ ಪಕ್ಕದಾಗ ಇಟ್ಕೊಂಡಿರ್ತೀರ, ಹೌದ್ರಾ? ಮತ್ತೆ ಘನತ್ಯಾಜ್ಯಗಳು, ಟೈರ್, ನಿಮ್ಮ ಗಾಡಿಗೆ ಟೈರ್ ಹಾಕ್ಸಿರ್ತೀರಾ, ಅದು ವೇಸ್ಟ್ ಬಿಡ ಅಂತೇಳಿ ಸುಮ್ಮನೆ ಮನೆ ಪಕ್ಕದಾಗ ಇಟ್ಟಿರ್ತೀರ. ನೋಡ್ರಿ, ಒಡೆದಿರೋ ಇವಾಗಿರ್ಲಿ, ಡ್ರಮ್ಗಳಾಗಿರ್ಲಿ, ಬಕೆಟ್ಗಳಾಗಿರ್ಲಿ, ಇವು ಏನು ಉಪಯೋಗ ಬರಲ್ಲ ಅಂತೇಳಿ ನೀವು ಇಟ್ಟಿರ್ತೀರಾ. ಮಳೆ ಬಂದ್ರೆ ನೀರು ಶೇಖರಣೆ ಆಗುತ್ತಾ, ಅದನ್ನ ಚೆಲ್ಲಕ್ಕೆ ಯಾರಿಗೂ ಆಗೋದಿಲ್ವಾ? ಅದ್ರೊಳಗೆ ಈ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಸೊಳ್ಳೆ ಬರ್ತತೆ, ಮೊಟ್ಟೆ ಇರ್ತತೆ, ಅದು ಬಾಲ್ದೊಳ ಆಗುತ್ತೆ, ಅದು ಸೊಳ್ಳೆ ಆಗ್ತತೆ. ಆ ಸೊಳ್ಳೆ ನಿಮ್ಮನೆಗೆ ಬಂದು ಕಡಿಯೋದು. ಈ ಸೊಳ್ಳೆ 3 ಮೀಟ್ರು ಅಷ್ಟೇ ಹಾರಾಡೋದು. ಅದು ಆ ಮನೆಗೆ ಬಿಟ್ರೆ, ಉತ್ಪತ್ತಿ ಆಗಿರೋ ಮನೆ ಬಿಟ್ರೆ ಬೇರೆ ಇನ್ನೊಂದು ಮನೆಗೆ ಹೋಗಲ್ಲ. ಅದು ಮೊಟ್ಟೆ ಇಡಕ್ಕೆ ಹೋಗ್ತತೆ, ಕಡಿಯಕ್ಕೆ ಹೋಗಲ್ಲ. ಕಡಿಯಕ್ಕೆ ಸಂತಾನ ಉತ್ಪತ್ತಿ ಮಾಡ್ಕೊಳೋದೇ ಮನುಷ್ಯನ ಬ್ಲಡ್ ಏರಿಯಾ ಅದು. ಒಂದು ಸಲ ಮೊಟ್ಟೆ ಸೊಳ್ಳೆ ಇಟ್ಟಂದ್ರೆ ನೀರೊಳಗೆ ಒಂದು ಸಲ 1000 ಸೊಳ್ಳೆನ ಉತ್ಪತ್ತಿ ಮಾಡ್ತದೆ ಒಂದು ಸೊಳ್ಳೆ. ಹಂಗಾಗ್ಬಿಟ್ಟು ಆ ನೀವು ಶೇಖರಣೆ ಮಾಡ್ಕೊಂತ ನೀರಿನ ಒಳಗಡೆ ಆ ಹುಳ ಆಗ್ದಿರಂಗೆ ಮನೆ ಒಳಗೆ ನಿಮ್ಮ ಮನೆಗೆ ಹಿರಿಯರಾಗಿರ್ಲಿ, ಕಿರಿಯರಾಗಿರ್ಲಿ, ಯಾರೇ ಆಗಿರ್ಲಿ, ಅವ್ರಿಗೆ ಒಂದು ಸ್ವಲ್ಪ ಎಚ್ಚರಿಕೆ ಇದ್ದ ಆ ನೀರಿನ ಶೇಖರಣೆ ತೊಟ್ಟಿಗಳನ್ನ ತೊಳ್ಕೊಳ್ಲಿಕ್ಕೆ ಹೇಳ್ರಿ. ಇಷ್ಟನ್ನ ನೀವು ಮಾಡಿ ಸಾಕು, ಈ ಡೆಂಗ್ಯೂ ಜ್ವರನ ನಾವು ನೀವು ಎಲ್ಲರೂ ತಡೆಗಟ್ಬೋದು. ಆಯ್ತಾ? Thank you very much. ಇಷ್ಟೊತ್ತು.
ನಮಸ್ಕಾರ. ಡೆಂಗ್ಯೂ ಮಾಸಾಚರಣೆನ ನಾವು ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಾಡ್ತಾ ಇದ್ದೀವಿ. ಸುರಡ್ಡಿಹಳ್ಳಿ ಗ್ರಾಮವನ್ನು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಟ್ಸ್ಪಾಟ್ ಅಂತ ಹೇಳಿ ಮಾಡಿದ್ದಾರೆ. ಯಾಕೆ ಅಂತಂತಂದರೆ ಅಲ್ಲಿ 3 ಡೆಂಗ್ಯೂ ಕೇಸಸ್ ಪಾಸಿಟಿವ್ ಬಂದಿದೆ. ಹಾಗಾಗಿ ಅಲ್ಲಿ ನಾವು ಹೆಚ್ಚಿನದಾಗಿ ಸ್ವಚ್ಛತೆಯನ್ನು ಕಾಪಾಡುವಂಥದ್ದಿರ್ಬೋದು, ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು ಇರ್ಬೋದು ಮಾಡಬೇಕಾಗುತ್ತೆ. ಎಸ್ಪೆಷಲಿ ಇವಾಗ ನಾವು ಏನಂತೀವಿ ಅಂತಂತಂದ್ರೆ ಕ್ಲೀನಾಗಿ ಇಟ್ಕೊಳ್ಳೋದೇ ತಪ್ಪ ಅಂತಂದ್ರು ನಮ್ಮ ಸಿಬ್ಬಂದಿಗಳು ಮೊನ್ನೆ ಹೋದಾಗ. ಯಾಕಂದ್ರೆ ಶುದ್ಧವಾದ ನೀರಲ್ಲಿ ಹುಟ್ಟುವಂಥದ್ದು ಸೊಳ್ಳೆ ಇವು. ಯಾಕಂದ್ರೆ ಅದಕ್ಕೆ ನೀರನ್ನ ಶೇಖರಣೆ ಮಾಡಿರುವಂಥದ್ದನ್ನ ಚಲಿಸಿ ನೀಟಾಗಿ ವಾಶ್ ಮಾಡಿ ಆ ಏನು ಲಾರ್ವಾ ಉತ್ಪತ್ತಿ ಆಗಿರುವಂತಹ ಬಕೆಟ್ ಇರ್ಬೋದು ಅವನ್ನೆಲ್ಲ ಒಂದು ವಾರಗಳ ಕಾಲ ಒಣಗಿಸ್ಬೇಕು ನೀಟಾಗಿ. ಆ ತತ್ತಿಗಳು ಸಮೇತ ಇರುತ್ತಂತೆ, ಅದು ಸಾಯ್ಬೇಕು. ಅದಾದ ನಂತರ ನಾವು ಅದರಲ್ಲಿ ನೀರನ್ನ ಶೇಖರಣೆ ಮಾಡಿ ಇಡಬೇಕು. ಈ ತರದ್ದು ಇರುವಂಥದ್ದು. ಹಾಗಾಗಿ ಇದನ್ನ ನಾವು ಜನಗಳಿಗೆ ಮುಟ್ಟಿಸ್ಬೇಕು. ಜೊತೆಗೆ ಸೊಳ್ಳೆಯಿಂದ ಹೇಗೆ ಹೇಗೆಲ್ಲ ರಕ್ಷಣೆ ಪಡಿಬೋದು. ಫಾರ್ ಎಕ್ಸಾಂಪಲ್, ತುಂಬಾ ಚೆನ್ನಾಗಿದೆ, ನಮಗೆ ಫೈನಾನ್ಷಿಯಲ್ ಏನೂ ಇದಿಲ್ಲ ಅನ್ನುವಂಥವ್ರು ಗುಡ್ ನೈಟ್ ಫ್ಯಾಬ್ರಿಕ್ ಡಾಟ್ ಅಂತಂತಂದು ರೋಲಾನ್ ಅಂತ ಹೇಳಿದೆ, ಅದನ್ನ ಬಳಸ್ಬೋದು. ಒಡಮಾಸ್ ಅಂತ ಇರ್ತವೆ, ಅವನ್ನೆಲ್ಲ ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಬಟ್ಟೆಗೆ 4 ಚುಕ್ಕಿ 4 ಕಡೆಗೆ ಎಲ್ಲಿ ಓಪನ್ ಇರುತ್ತೋ ಆ ಜಾಗದ ಎಂಡಿಗೆ ಇಟ್ಟು ಕಳಿಸ್ 4 ಡಾಟ್ ಹಾಕಿದ್ರೆ ಆ ಸೊಳ್ಳೆಗಳು ಮಗುಗೆ ಕಚ್ಚೋದಿಲ್ಲ. ಇದನ್ನ ನಾವು ಹೇಳ್ಬೋದು. ನಾವು ಅಂಗನವಾಡಿಗಳಿಗೆಲ್ಲ ಈ ನಾಳೆದ್ರಲ್ಲಿ ಸಪ್ಲೈ ಮಾಡ್ತೀವಿ, ಇವತ್ತು ಬರುತ್ತೆ, ನಾಳೆ ನಾವು ಕೊಡ್ತೀವಿ. ಹಾಗೇನೇ ಬೇವಿನ ಎಣ್ಣೆ, ಅದು ಹಿತಮಿತವಾಗಿ ನಮಗೆ ಸಿಗುವಂಥದ್ದು. ಅದಕ್ಕೆ 4 ಚಮಚ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಕೈಗಳಿಗೆ, ಅಂದ್ರೆ ಎಲ್ಲಿ ಓಪನ್ ಪ್ಲೇಸ್ ಇದೆಯೋ ಅಲ್ಲಿ ಕತ್ತತ್ರ ಕೆಳಗಡೆ ಒಂದ್ ಎರಡೆರಡು ಡ್ರಾಪ್ ಹಿಂಗೆ ಅನ್ಕೊಂಡ್ರೆ ಸಾಕು, ಸೊಳ್ಳೆಗಳು ನಮ್ಮ ಹತ್ರ ಬರಲ್ಲ ಅಂತ ಹೇಳ್ತಾರೆ. ಇನ್ನೂ ಹೆಚ್ಚಿನದಾಗಿ ಮನೆಗಳೊಳಗೆ ಹೆಂಗ್ ಬರ್ದಂಗೆ ನೋಡ್ಕೋಬೇಕು ಅಂದ್ರೆ, ನಮ್ಮ ಹಿಂದಿನ ಕಾಲದಲ್ಲಿ ರಾತ್ರಿ ಹೊತ್ತು ದನದ ಕೊಟ್ಟಿಗೆಗಳಲ್ಲೆಲ್ಲ ಏನು ಮಾಡ್ತಿದ್ರು ಅಂತಂತಂದ್ರೆ ಈ ಒಣಗಿರೋ ಅಂಥ ಬೇವಿನ ಸೊಪ್ಪು ಅವನ್ನೆಲ್ಲ ಹಾಕ್ಬಿಟ್ಟು ಹೊಗೆ ಹಾಕೋರು, ಸೊಳ್ಳೆ ಹೋಗುತ್ತೆ ಅಂತಂತಂದು. ಆ ಹೊಗೆಗೆ ನಾವೇ ಕುತ್ಕೊಂತಿರ್ಲಿಲ್ಲ, ಇನ್ನೇನು ಸೊಳ್ಳೆ ಕುತ್ಕೊಂತವೆ ಹೇಳಿ. ಹಾಗಾಗಿ ಆ ಬೇವಿನ ಸೊಪ್ಪಿನ ಹೊಗೆಗಳನ್ನ ಹಾಕುವಂಥದ್ದಿರ್ಬೋದು, ಹಾಗೆಯೇ ಚೆಂಡು ಹೂವನ್ನ ಕಟ್ಟೋ ಅಂಥದ್ದಿರ್ಬೋದು, ಚೆಂಡು ಹೂವಿನ ಗಿಡಗಳನ್ನ ಬೆಳೆಸುವಂಥದ್ದಿರ್ಬೋದು, ಮನೆ ಸುತ್ತಮುತ್ತ ಪುದೀನ ಈ ಥರದ್ದೆಲ್ಲ ಕಾಮಕಸ್ತೂರಿ ಗಿಡಗಳನ್ನ ಹಾಕೋದ್ರಿಂದ ಸೊಳ್ಳೆ ಮನೆ ಒಳಗೆ ಬರ್ದಿರೋ ಹಾಗೆ ನಾವು ತಡಿಬಹುದು. ಈ ಥರದ್ದನ್ನ ಅವೇರ್ನೆಸ್ಗಳನ್ನ ನಮಗೆ ನಾವೇ ಮೂಡಿಸ್ಕೊಳ್ಳೋದ್ರ ಜೊತೆಗೆ ಸುತ್ತಮುತ್ತ ಎಲ್ಲೂ ನೀರು ನಿಂತ್ಕೊಳ್ದಂಗೆ ನೋಡ್ಕೋಬೇಕು. ಇದು ಮೇಜರ್ ಆಗಿ. ಈ ಚಿಪ್ಪುಗಳು ಬಿಸಾಕಿರ್ತಾರೆ ತೆಂಗಿನಕಾಯಿ ಒಡೆದು, ಅದ್ರೊಳಗೆ ಉಟ್ಕೋತವೆ. ಗಿಡದಕ್ಕೆ ಪಾಟ್ ಕೆಳಗೆ ತಟ್ಟೆಗಳನ್ನ ಇಟ್ಟಿರ್ತಾರೆ, ಅಲ್ಲಿ ಉಟ್ಕೋತವೆ. ಈ ಥರ ಎಲ್ಲಿ ಸಣ್ಣ ಪುಟ್ಟದಾಗಿ ನೀರಿದೆನೋ ಅದನ್ನ ಚೆಲ್ಲಿ ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಹೇಳೋ ಅಂಥ ಕೆಲಸ ಆಗ್ಬೇಕು. ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ಯಾವ್ಯಾವ ರೀತಿಯ ಸೌಲಭ್ಯಗಳು ಬೇಕೋ ಅದನ್ನು ನಾವು ಒದಗಿಸ್ತಾ ಇದ್ದೀವಿ. ಹಾಗೆಯೇ ಸುರಡ್ಡಿಹಳ್ಳಿಯಲ್ಲಿ ಹೆಲ್ತ್ ಕ್ಲಿನಿಕ್ ಕೂಡ ಮಾಡಿದ್ದಾರೆ, ಮನೆ ಮನೆ ವಿಸಿಟ್ ಕೂಡ ಮಾಡಿದ್ದೀವಿ. ಜನಗಳು ನೀವು ಕೂಡ ಜಾಗೃತಿಯನ್ನು ಮೂಡಿಸಿ ನಮ್ಮ ಗ್ರಾಮವನ್ನು ಡೆಂಗ್ಯೂ ಮುಕ್ತ ಗ್ರಾಮವನ್ನಾಗಿ ಮಾಡೋದಕ್ಕೆ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ ನಾಲ್ಕು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನೀನು.
ಇವಾಗ.